ಇವತ್ತು Harapanahalli market ಬಂದೆ ನೋಡ್ರಿ. ಈ ಮಾರ್ಕೆಟ್ ಪ್ರತಿ ಸೋಮವಾರ ಬೆಳಗ್ಗೆ ನಡೆಯುತ್ತೆ ನೋಡ್ರಿ. ನಾನಿದು ಫಸ್ಟ್ ಟೈಮ್ ಬಂದಿರೋದು. ಬರ್ರಿ ನೋಡೋ ಮಾರ್ಕೆಟ್ ಹೇಗಿದೆ ಅಂತ. भाई आज Harapanahalli market ಬಂದವು. ये ಮಾರ್ಕೆಟ್ ಎವ್ರಿ ಮಂಡೇ ಸುಬಹ ಸ್ಟಾರ್ಟ್ होता देखो. ಹೆಂಗಣ್ಣ ಮರಿ? 13.5. भाई 13,000 ರೂಪಾಯಿ ಬರ್ತಾರೆ देखो ರೇಟ್ इसको. 13,500 ರೂಪಾಯಿ. ಮರಿ ಹೆಂಗ್ರಿ? ಜತ್ತಿ 28.5. 8,500 ರೂಪಾಯಿ ಜೋಡಿ ಬರ್ತಾರೆ देखो ಭಯ್ಯ. ಇಲ್ಲಿ ಸ್ವಲ್ಪ ದೊಡ್ಡ ಮರಿ ಅದಾವ ನೋಡಿ, ಸಾಕತ್ ಭಾರಿ ಅದಾವ. ತಮ್ಮ ಹೆಂಗ ಮರಿ ಅದ? ಹಾ, 12.5. भाई 12,500 बता रहे देखो भाई. ಕೊಡೋದೆ ಕೊಡೋದೆ 11.5ಗೆ ಕೊಡ್ತಾರಂತ ನೋಡ್ರಿ. 11,500 ರೂಪಾಯಿ ದೇತಂತ बोल रहे देखो भैया. बहुत अच्छा है बच्चा पालने के लिए. ಇಲ್ಲಿನೂ ಚಲೋ ಅದಾವ ನೋಡ್ರಿ ಮರಿ ಸಾಕಾಕ್. ಹೆಂಗಣ್ಣ ಮರಿ ಸ್ಟಾರ್ಟ್ ಆಗೋದು?
8,000, 9,000, 10,000, 11,000.
ಮರಿ ಮೇಲೆ ರೇಟ್ 8,000, 9,000, 10,000 ರೂಪಾಯಿ. भाई बच्चे के ऊपर रेट बता रहे देखो भैया. 8,000, 9,000, 10,000 बता रहे. ಇಲ್ಲೊಂದು ಭಾರಿ ಇದಾರ ನೋಡಿ ಮರಿ, ದೊಡ್ಡ ಸೈಜ್ ಮರಿ ಅದಾವ. ಎಂಟಲ್ ಮರಿ ರೇಟ್
36,000.
36,000 ರೂಪಾಯಿ. ಎಂಟಲ್ ಮರಿ ನೋಡ್ರಿ, 36,000 ರೂಪಾಯಿ ಅಂತ. भाई 8 दांत का बच्चा 30-25 हज़ार रुपये बता रहे देखो भाई. बहुत अच्छा है बच्चा, बड़े साइज में. ಇಲ್ಲಿ ಒಂದು ಮರಿ ಭಾರಿ ಐತೆ ನೋಡ್ರಿ, ಭಾರಿ ಚಂದ ಆಗೈತೆ. ಹೆಂಗಣ್ಣ ಮರಿ?
58.
58,000 ರೂಪಾಯಿ. ಅಲ್ಲ ಎಂಟಲ್ಲಿ ಆಗೈತೆ ನೋಡ್ರಿ. भाई 50-60 हज़ार रुपये बता रहे देखो, ಭಾಳ ಜಾಸ್ತಿ. ಕೊಡೋದಣ್ಣ?
ಕೊಡೋದಾದ್ರೆ 35, 36.
35, 36 ಬಂದ್ರೆ ಕೊಡ್ತಾರ ನೋಡ್ರಿ. भाई 35, 30-25 हज़ार में आए तो देता बोल रहे हैं देखो भाई. बहुत अच्छा है बच्चा. ಇದು ಹೆಂಗ್ ರೇಟ್ ಅಣ್ಣ?
28.5 ಅಣ್ಣ.
28.5. 28,500 ರೂಪಾಯಿ ಬರ್ತಾರೆ देखो भाई. ಕೊಡೋದಣ್ಣ? 26 ಬಂದ್ರೆ ಕೊಡ್ತಾರ ನೋಡ್ರಿ. 26,000 ಆಯ್ತು ದೇತಂ बोल रहे देखो भाई. बहुत अच्छा है बच्चा ये भी. ಹೆಂಗ ಅಣ್ಣ ಮರಿ ಇದು? 40,000 ರೂಪಾಯಿ ಜೋಡಿ. 40,000 ರೂಪಾಯಿ ಜೋಡಿ ಅಂತ ನೋಡ್ರಿ ಇದು. 40,000 ಜೋಡಿ ಬರ್ತಾರೆ देखो भाई. ಕೊಡೋದಣ್ಣ? 35, 36 ಬಂದ್ರೆ ಕೊಡ್ತಾರಂತ ನೋಡ್ರಿ ಜೋಡಿ. भाई देने का 35,000, 30-25 हज़ार ಆಯ್ತು ದೇತೆ बोल रहे देखो भाई. ಇಲ್ಲಿ ಒಂದು ನಾಲ್ಕಲ್ ಮರಿ ಭಾರಿ ಐತೆ ನೋಡ್ರಿ ಇದು, ಮಸ್ತ್ ಐತಿ, ದೊಡ್ಡ ಸೈಜ್ ಐತಿ. ಹೆಂಗಣ್ಣ ಮರಿ ಇವು? 48,000 ರೂಪಾಯಿ. 40,000 ಬರ್ತಾರೆ देखो भाई. ಕೊಡೋದಣ್ಣ?
45 ಬಂದ್ರೆ ಕೊಡ್ತಾನೆ ನೋಡ್ರಿ ಇದು. ನಾಲ್ಕಲ್ಲ ಮರಿ 45 ಬಂದ್ರೆ ಕೊಡ್ತಾನೆ ನೋಡ್ರಿ. 40-5 ಹಜಾರ್ ಆಯ್ತು ದೇತು ಬೋಲ್ರಿ ಅಂದಾಗ ಭಾಯ್. ಚಾರ್ ದಾದ್ಗ ಬಚ್ಚೆ, ಬಹುತ್ ಅಚ್ಚಾ ಬಚ್ಚ.
ಚೆಕ್ ಮಾಡಿ ಒಯ್ಬೋದು.
ಇದೊಂದು ಮರಿ ಭಾರಿ ಐತಿ ನೋಡ್ರಿ, ಭಾರಿ ದೊಡ್ಡ ಸೈಜ್ ಮರಿ ಐತಿ. ಹೈಟ್ ಲೆಂತ್ ವೇಟ್ ನಲ್ಲಿ ಭಾರಿ ಅದಾವ, ಭಾರಿ ಮರಿ ಐತಿ ನೋಡ್ರಿ ಇದು. ಹೆಂಗಣ್ಣ ಮರಿ ಇದು? ಅಣ್ಣ ಮರಿ ಹೆಂಗೊಂದು ಮುಗಿದ್ರಿ ಇದು?
ಮುಗಿದ ತಗ. 1 2 3 4.
ಹೆಂಗಾತ್ರಿ ಇದು?
1,21,000.
ಎಷ್ಟು
1,21,000 4.
ಇದು? ನಾಲ್ಕು ಮರಿ 1,21,000 ಹಾಕಿತ್ ನೋಡ್ರಿ ಇದು. भाई ये चारों बच्चे 1,21,000 ರೂಪಾಯಿ में देखो भैया, ಸೋಲ್ಡ್ ಔಟ್ में. ಈ ಮರಿನೂ ವ್ಯಾಪಾರ ಆಗೈತೆ ನೋಡ್ರಿ ಇದು, 31.5 ಹಾಕಿದ್ ನೋಡ್ರಿ ಇದು. ಇದು ಭಾರಿ ಐತಿ ದೊಡ್ಡ ಸಣ್ಣ ಮರಿ. भाई ये भी 30,000 सोल्ड आउट हुआ देखो भाई, बहुत अच्छा बच्चा है ये भी. ಈ ಮರಿನೂ ಭಾರಿ ಐತಿ ನೋಡ್ರಿ. ಹೆಂಗ್ರಿ ಸೌಕರ್ ಮರಿ? ಮರಿ ಹೆಂಗ್ರಿ?
50,000 ಹೇಳಿ ನೋಡ್ರಿ.
50,000 ರೂಪಾಯಿ ಹೇಳಕ್ ನೋಡ್ರಿ ಇದು. ಬೈ 50 ರೂಪಾಯಿ ಬರ್ತಾರೆ देखो ಬಚ್ಚೆಗ. ಎಷ್ಟಲ್ರಿ? ಎಂಟಲ್ ಮರಿ ನೋಡ್ರಿ ಇದು, 50,000 ರೂಪಾಯಿ ಹೇಳಕ್. ಬೈ ಆಳದ ಬಚ್ಚ 50 ಬರ್ತಾರೆ देखो ಬೈ. ಕೊಡೋದಣ್ಣ ಏನ್ರಿ? 40,000 ರೂಪಾಯಿ ಕೊಡದ್ರ ನೋಡ್ರಿ ಇದು. 40,000 ಆಯ್ತು ದೇತಂಬಿಡ್ರಿ ನೋಡು ಭಾಯ್, ಬಹುತ್ ಅಚ್ಚಾ ಬಚ್ಚ ಎರಡು ದಾತ್ಕ. ಹೆಂಗ್ರಿ ಸೌಕರ್ ಮರಿ? 17.5 ಬಳಿ 17.5 ರೂಪಾಯಿ ಬರ್ತಾರೆ देखो ಬಚ್ಚ. ಕೊಡೋದಣ್ಣ? 16 ಬಂದ್ರೆ ಕೊಡೋದ್ರ ನೋಡ್ರಿ ಬೈ. 16,000 ಆಯ್ತು ದೇತಂಬಿಡ್ರಿ ನೋಡು ಬೈ. ಈ ಬಚ್ಚೆ ಬಚ್ಚೆ ಈ ಮರಿ ನೋಡ್ರಿ ಹೆಂಗೈತಿ, ಫ್ರೇಮ್ನಾಗ ಬರಾಮತ್ತಿಲ್ಲ ಅಷ್ಟು ದೊಡ್ಡದೈತಿ, ಭಾರಿ ಐತಿ ಇದು ಮರಿನು. ಎಂಟಲ್ ಕೊಡೋದಣ್ಣ? 40,000 ರೂಪಾಯಿ ಅಂತ ನೋಡ್ರಿ ಇದು ಮರಿ, ಭಾರಿ ಐತಿ भाई. ಆಡೋದಾಗ ಬಚ್ಚ 40,000 बता रहे देखो भाई, बहुत अच्छा है बच्चा. ಇದೊಂದು ಮರಿ ಕುರಿ ಭಾರಿ ಐತಿ ನೋಡ್ರಿ, ಹಲ್ಲ ಚಲ ಅಂತ ಭಾರಿ ಐತಿ.
ಎಲ್ಲ ಮರಿ ಕುರಿ 35 ಹೇಳ್ತೀವಿ.
ಹೆಂಗಣ್ಣ ಇದು ರೇಟ್? ರೇಟ್ ನೋಡ್ರಿ ಮರಿ ಕುರಿ ಭಾರಿ ಐತಿ ನೋಡ್ರಿ ಇದು, ದೊಡ್ಡ ಸಣ್ಣಾಗ ಐತಿ. 35,000 ರೂಪಾಯಿ ಒಳಗೆ ಅಂತಾರೆ. ಕೊಡೋದಣ್ಣ?
28 ಬಂದ್ರೆ ಬಿಡ್ತೀವಿ ಅಣ್ಣ.
28 ಬಂದ್ರೆ ಬಿಡ್ತಾರ ನೋಡ್ರಿ ಬಾಯಿ. ಅದೊಂದು ಬಚ್ಚ 38 ಸಿಗೋ ಬಾಯ್. 28,000 ರೂಪಾಯಿ ಐತಿ ಹೆಂಗೈತೆ. ಬಹುತ್ ಅಚ್ಚಾ ಬಚ್ಚ.
ಅಣ್ಣ ಇದು ಕುರಿ ಹೇಳೋದು ಬೀಜಕ್ಕೆ ಮರಿ.
ಕೆಂದ ಹೆಂಗಣ್ಣ ಇದು ಮರಿ?
ಅಣ್ಣ 35 ಹೇಳ್ತೀವಿ ಅಣ್ಣ.
35,000 ರೂಪಾಯಿ ಒಳಗೆ ಬಂದು ನೋಡ್ರಿ. ಕೊಡೋದಣ್ಣ?
ಅಣ್ಣ ಒಂದು 30 ಬಂದ್ರೆ ಬಿಡ್ತೀವಿ ಅಣ್ಣ.
30 ಬಂದ್ರೆ ಕೊಡ್ತಾನೆ ನೋಡ್ರಿ ಭಾಯ್. 30-5 ರೂಪಾಯಿ ಬತ್ತಾನೆ देखो भाई, अगर 30,000 में आए तो देते बोल रहे देखो. बहुत अच्छा बच्चा ಇದು. ಇಲ್ಲಿ ಎರಡು ಅದಾವ ನೋಡ್ರಿ ಕೆಂದ, ಮಸ್ತ್ ಅದಾವ ಬೀಜದ ಮರಿ.
ಅಣ್ಣ ಕುರಿ ಹೇಳ ಮರಿ, ಕುರಿಯಾಗ ಬೀಜದ ಮರಿ.
ಹೆಂಗಣ್ಣ ರೇಟ್ ಇದ್ರದ್ದು?
ಅಣ್ಣ 45 ಹೇಳ್ತೀವಿ ಒಂದೊಂದಿಗೆ.
41,000 ರೂಪಾಯಿಗೆ ಒಂದು.
45,000 ಒಂದೊಂದು ಬೀಜದ ಮರಿಗಳಿವೆ. ಕುರಿಯಾಗ ಒಂದೇ ಒಯ್ಯೋದು ಬೀಜಕ್ಕೆ.
ಕೊಡೋದಣ್ಣ?
ಅಣ್ಣ ಒಂದು 38 36 ಬಂದ್ರೆ ಬಿಡ್ತೀವಿ ಅಣ್ಣ.
38 36 ಬಂದ್ರೆ ಕೊಡ್ತಾನೆ ನೋಡ್ರಿ ಬಾಯ್. 40-5 ರೂಪಾಯಿ ಬತ್ತಾರೆ देखो ಬಚ್ಚೆಗೆ. 30-5 30-5 रहेगा तो देते हैं देखो.
ನಾಲ್ಕಲ್ಲ ಆರಲ್ಲ ಮರಿ.
ಹೆಂಗ್ರಿ ಅಜ್ಜರ ಮರಿ? ಮರಿ ಹೆಂಗ್ರಿ?
26.5 ಅಣ್ಣ ಕೊಡೋದ್ರಿ? 25.5 ಫೈನಲ್ भाई। 25,500 ರೂಪಾಯಿ ದೇನೆಗ ಬರ್ತಾರೆ देखो भैया ಬಚ್ಚ. ಪೂರ್ತಿ ಸೆಕ್ಷನ್ ಆಡ್ ಸೆಕ್ಷನ್ ನೋಡ್ರಿ ಇದು. ಈ ಸೆಕ್ಷನ್ ಅಲ್ಲಿ ಪೂರ್ತಿ ಆಡದಾವ್ ನೋಡ್ರಿ. ಹೆಂಗ್ರಿ ಸೊಕರ್ ಆಡಿವು?
ತೋರಿ.
10.5 10.5 ಅಂತ ನೋಡ್ರಿ ಇದು ಆಡಿವು. 10.5 ರೂಪಾಯಿ ಬರ್ತಾರೆ देखो ರೇಟ್. ಕೊಡೋದ್ರಿ?
8.5 8.5 ಹೋದವು.
ಎಲ್ಲ ಸೆಕ್ಷನ್ ಆಡ್ ಸೆಕ್ಷನ್ ನೋಡ್ರಿ ಇದು ಎಲ್ಲ. ಇಲ್ಲೇನು ಆಡ ಅದಾವ.
11.5 ಹೇಳಿವಪ್ಪ.
11.5 ಬೈ 11.5 ಆದ್ರೂ ಬರ್ತಾರೆ ಇದಕ್ಕೆ ಬಗ್ರಿಯಾಗ. ಕೊಡೋದ್ರಿ? ಕೊಡೋದ್ರಿ?
8.5 9,000 ಬಂದ್ರೆ ಕೊಡ್ತೀವಿ.
8.5 9,000 ಬಂದ್ರೆ ಕೊಡ್ತಾರೆ ನೋಡ್ರಿ. ಬೈ 8,500 9,000 ರೂಪಾಯಿ, 8,500 से 9,000 में तो देता बोल रहे हैं देखो भाई पूरे बकरे हैं. ಅಲ್ಲಿ ಹೆಂಗ್ರಿ ಅಜ್ಜಾರ ಆಡಿವು? ಆಡ್ ಹೆಂಗ್ರಿ?
8.5.
8.5. 8.5 ರೂಪಾಯಿ ಬರ್ತಾರೆ देखो भाई. ಕೊಡೋದ್ರಿ?
8.
8,000 ಬಂದ್ರೆ ಕೊಡ್ತಾರೆ ನೋಡ್ರಿ. 8,000 ರೂಪಾಯಿ ಬರ್ತಾರೆ देखो भाई ದೇಣ್ಯಾಗ. ಈ ಕಡೆ ಎಲ್ಲ ಫಿಮೇಲ್ಸ್ ಅದಾವ ನೋಡ್ರಿ. ಲಾಸ್ಟಿಗೆ ಎಲ್ಲ ಫಿಮೇಲ್ಸ್ ಇಲ್ಲಿಂದ ಅಲ್ಲಿ ತನಕನ, ಇಲ್ಲಿಂದ ಅಲ್ಲಿ ತನಕನ ಎಲ್ಲ ಫಿಮೇಲ್ಸ್ ಅದಾವ ನೋಡ್ರಿ. ಬೈ ಕುರಿ
ಕುರಿ ಇದು 16,500.
16,500 ರೂಪಾಯಿ. ಬೈ 16,500 ರೂಪಾಯಿ ಬರ್ತಾರೆ ಇದಕ್ಕೆ ಬೈ. ಕೊಡೋದ್ರಿ?
15,000ಪ್ಪ.
15,000 ನೋಡ್ರಿ ಕೊಡೋದು. ಬೈ 15 ರೂಪಾಯಿ ಬರ್ತಾರೆ ಇದಕ್ಕೆ ಬೈ ದೇಣ್ಯಾಗ. ಹೆಂಗ್ರಿ ಸೌಕರ್ ಕುರಿ?
ಕುರಿ ನೋಡ್ರಿ, ಅದು 13,000.
13,000 ರೂಪಾಯಿ. 13 ರೂಪಾಯಿ ಬರ್ತಾರೆ ಇದಕ್ಕೆ ಬೈ. ಕೊಡೋದ್ರಿ?
ಕೊಡೋದು 12 1200 ಯಾರು ಕೊಡೋದ್ರಿ ಅದನ್ನ.
12 12 ರೂಪಾಯಿ ಆದ್ರೆ ಕೊಡೋದು ನೋಡ್ರಿ. ಬೈ 12 12.5 ಆದ್ರೂ ಬರ್ತಾರೆ ಇದಕ್ಕೆ ಬೈ ದೇಣ್ಯಾಗ.
6,000 6,500.
6,000 ರೂಪಾಯಿ 6,500 ರೂಪಾಯಿ ಕೊಡೋದ್ರಿ? ಕೊಡೋದು ಬೈ 6 से 6,500 ರೂಪಾಯಿ ಬರ್ತಾರೆ ಇದಕ್ಕೆ ಬೈ ಏಕ್ ಬಚ್ಚಗ. ಹೆಂಗಳ ಮರಿ?
8.5 ಅಣ್ಣ, 8.5.
8,500 ರೂಪಾಯಿ.
7,400 ರೂಪಾಯಿದಂಗೆ ಇವನ್ ಕೊಡ್ತೇವೆ, ಅವ್ನು 8,400 ಕೊಡ್ತೇವೆ.
8,500 ರೂಪಾಯಿ ಅಂತ ನೋಡ್ರಿ. ಬೈ 8,500 ರೂಪಾಯಿ ಬರ್ತಾರೆ ಇದು ಬಚ್ಚಂಗ. ಹೆಂಗ್ರಿ ಮರಿ ಅಣ್ಣ? ಹೆಂಗ್ರಿ ಮರಿ?
8.5 ಒಂದು ಹೇಳ್ತಾವ್ರಿ.
8,500 ರೂಪಾಯಿ ಒಂದು. ಬೈ 8,500 ರೂಪಾಯಿಗೆ ಬರ್ತಾರೆ ಇದಕ್ಕೆ ಬೈ. ಕೊಡೋದ್ರಿ?
ಕೊಡೋದು ಬಂದ್ರೆ 6.5 7,000 ಬಂದ್ರೆ ಕೊಡ್ತಾರೆ.
6,000 ರೂಪಾಯಿ ಬಂದ್ರೆ ಕೊಡ್ತಾರೆ ನೋಡ್ರಿ. ಬೈ 6,500 ರೂಪಾಯಿ ದೇತ ಬಿಡ್ರಿ ನೀವು. ಹೆಂಗ್ರಿ ಸೌಕರ್ ಮರಿ? ಮರಿ ಹೆಂಗ ಒಂದ್ರಿ ಇದು? 17.5 17.5 ರೂಪಾಯಿ ಬರ್ತಾರೆ ಇದಕ್ಕೆ ಬೈ. ಕೊಡೋದ್ರಿ? ಕೊಡೋದು 15.5 15.5 ಬಂದು ಕೊಡ್ತಾರ ನೋಡ್ರಿ. 15.5 ರೂಪಾಯಿ ದೇತ ಬಿಡ್ರಿ ನೀವು ಬೈ.
ಸಾವಿರ ತಗೊಂಡ್ರಿ ಮರಿ ಅದ ಹೆಂಗ್ ತಗೊಂಡಿರಿ? 6.5, 6,500 ರೂಪಾಯಿ ಲೇ ತಗೋ ಭಯ್ಯ. 6,000 ತಗೊಂಡಾರ ನೋಡ್ರಿ. ಹೆಂಗಣ ಮರಿ ಅದು?
48ಕ್ಕೆ.
48,000 ರೂಪಾಯಿ. 40 ಪಡದ್ರ ಬರ್ತಾರೆ ಬಚ್ಚಕ. ಅಲ್ಲಣ್ಣ ಎಂಟಲ್ಲ ನಾಲ್ಕಲ್ಲ ಕೊಡೋದಣ್ಣ
ಕೊಡೋದು 45ಕ್ಕೆ ಬಂದ್ರೆ.
45 ಮಂದಿ ಕೊಡ್ತಾರ ನೋಡ್ರಿ. 40 5 ಆಯ್ತು ಬದ್ದಿ ತುಂಬಿಡ್ರಿ ತಗೋ ಭಯ್ಯ. ಚಾರ್ ದಾತ್ ಬಚ್ಚ.
ಯಾವ ಇದಪ್ಪ?
ಎಷ್ಟಾಗತ್ರಿ ಸೌಕರ್ಯ ಇದು?
22.
22,000 ರೂಪಾಯಿ ವ್ಯಾಪಾರ ಆಯ್ತು ನೋಡ್ರಿ ಇದು. ಬರೀ ನೋಡ್ರಿ ಮರಿ, ಇದನ್ನು ಭಾರಿ ಐತಿ ಅಣ್ಣ. ಹೆಂಗಣ ಮರಿ ಇದು?
36.
36,000 ರೂಪಾಯಿ. ಬೈ 30-25 ಹಜಾರ್ ಬರ್ತಾರೆ ತಗೋ ಭಯ್ಯ. ಅಲ್ಲ ಅಣ್ಣ ಎಂಟಲ್ಲ ಎಂಟಲ್ ಮರಿ ಕೊಡೋದಣ್ಣ
ಕೊಡೋದು 32 ಬಂದು ಬಿಡ್ತೇನೆ.
32,000 ಬಂದ್ರೆ ಬಿಡ್ತಾರ ನೋಡ್ರಿ. ಬೈ 30 ಹಜಾರ್ ಆಯ್ತು ದಿತ್ತು ಬಿಡ್ರಿ ಬೈ. ಆಡ್ ದಾತ್ಕ ಬಚ್ಚ बहुत अच्छा. ಹೆಂಗಣ ಮರಿ ಇದು? ಮರಿ 50,000 ರೂಪಾಯಿ. 50 बता रहे थे बच्चे का. ಅಲ್ಲ ಎಂಟಲ್ಲ ಎಂಟಲ್ ಆಡದ ಬಚ್ಚ 50 ರೂಪಾಯಿ ಬರ್ತಾರೆ ತಗೋ ಬೈ. ಕೊಡೋದಣ್ಣ 40,000 ಬಂದ್ರೆ ಕೊಡ್ತಾರ ನೋಡ್ರಿ. 40-5 ರೂಪಾಯಿ ಬೋಲ್ತಾರೆ ಬೈ ದಿನಕ ಆಡದತ್ಕ ಬಚ್ಚ. ಇದು ಹೆಂಗಣ ರೇಟ್? 45,000 ರೂಪಾಯಿ. 40-5 ರೂಪಾಯಿ ಬರ್ತಾರೆ ತಗೋ ಬೈ. ಅಲ್ಲಣ್ಣ ಎಂಟಲ್ಲ ಇದೆ ಎಂಟಲ್ಲ ಎಂಟಲ್ಲ ಮರಿ ನೋಡ್ರಿ. 45,000 ರೂಪಾಯಿ ಹೇಳಾಕೊಂತಾರ. ಕೊಡೋದಣ್ಣ 38,000 ರೂಪಾಯಿ ಬಂದ್ರೆ ಕೊಡ್ತಾರ ನೋಡ್ರಿ. ಬೈ 30 ಪಾಟಾದ್ರ ಆಯ್ತು ದಿತ್ತು ಕೊಡೋದು ಬೈ. ಆಡ್ದತ್ಕ ಬಚ್ಚ. ಹೆಂಗ್ರಿ ಸೌಕರ ಮರಿ ಹೆಂಗಣ ಮರಿ ಇದು?
28.5 ಕೊಡು.
28.5. ಬೈ 8,500 ರೂಪಾಯಿ ಬರ್ತಾರೆ ತಗೋ ಬಚ್ಚೆ ಕಾಯಿ. ಕೊಡೋದ್ರಿ 28 ಬಂದ್ರೆ ಕೊಡ್ತಾರ ನೋಡ್ರಿ. ಬೈ 8,000 ರೂಪಾಯಿ ಆಯ್ತು ದಿತ್ತು ಬಿಡ್ರಿ ಬೈ ಬಚ್ಚ बहुत अच्छा ಬಚ್ಚ. Harapanahalli ಮಾರ್ಕೆಟಿಗೆ ಭಾಳ ಜಗ್ಗ ಮಾಲ್ ಬಂದತ್ ನೋಡ್ರಿ. ಭಾರಿ ದೊಡ್ಡ ದೊಡ್ಡ ಕುರಿ ಬಂದಾವ, ಭಾರಿ ದೊಡ್ಡ ಸೈಜ್ ಕುರಿ ಬಂದತ್ ನೋಡ್ರಿ ಎಲ್ಲ. ಅಜ್ಜಾರ್ ಹೆಂಗ್ರಿ ಮರಿ?
16,500 ಹಂಗೆ.
16,500 ರೂಪಾಯಿ. 16,500 ರೂಪಾಯಿ ಬರ್ತಾರೆ ತಗೋ ಬೈ. ಲಾಲ್ ಬಚ್ಚಂಗ ಕೊಡೋದ್ರಿ
16,300 ಹಂಗೆ ಸರ್.
16,300 ಬಂದ್ರೆ ಕೊಡ್ತಾರ ನೋಡ್ರಿ.
ಎಷ್ಟು ಬೇಕು?
ಹೆಂಗಣ ಮರಿ? 35,000 ರೂಪಾಯಿ ಜೋಡಿ. 30-5 ರೂಪಾಯಿ ಜೋಡಿ ಬರ್ತಾರೆ ತಗೋ ಭಯ್ಯ.
ಹೆಂಗಣ್ಣ ಮರಿ? ಎಷ್ಟಣ್ಣ? 17.5, 17.5 ರೂಪಾಯಿ ಬರ್ತಾರೆ ಇದು ಬೈ. 17 ಕೊಡೋದಣ್ಣ. ಹೆಂಗಣ್ಣ ಮರಿ ಇದು?
ಇದು 19.5 ಅಣ್ಣ.
19.5, 19.5 ರೂಪಾಯಿ ಬರ್ತಾರೆ ಇದು ಬೈ. ಕೊಡೋದಣ್ಣ?
ಕೊಡೋದು 15,000 ಅಣ್ಣ ಲಾಸ್ಟ್.
ಎಷ್ಟಣ್ಣ?
15,000.
15,000 ಬಂದ್ರೆ ಕೊಡ್ತಾರೆ ನೋಡ್ರಿ. 15,000 ರೂಪಾಯಿ ಬರ್ತಾರೆ ಇದು ದೇಣೆಗ. ಹೆಂಗ್ರಿ? 18,000 ರೂಪಾಯಿ ಕೊಡೋದ್ರಿ?
ಕೊಡೋದೇಳಪ್ಪ, ಕೊಡೋದೇಳ, ಕೊಡೋದೇಳ.
16 ಸರಿ ಬಂದ್ರೆ.
ಹೆಂಗಾರು ಕೊಡ್ತೀರಿ?
ಹೆಂಗ್ರಿ ಅಜ್ಜರ ಮರಿ ಇದು?
ಇದು 15.5 ಕೊಡ್ರಿ.
ಎಷ್ಟ್ರಿ?
15.5.
15.5, 15.5 ರೂಪಾಯಿ ಬರ್ತಾರೆ ಇದು ಬಚ್ಚೆಗೆ.
ಹೇಳ್ರಿ.
ಕೊಡೋದ್ರಿ?
ಕೊಡೋದ್ರೆ 15.5 ಹೇಳ್ತೆ, 15 ಸುತ್ತ ಕೊಡ್ರಿ.
15,000 ಅಂದ್ರೆ ಕೊಡ್ತಾರೆ ನೋಡ್ರಿ. ಬೈ 15,000 ರೂಪಾಯಿ ದಿತ್ತು ಬಿಡ್ರಿ ಬಚ್ಚ. ಹೆಂಗ್ ತಗೊಂಡ ಮರಿ ಇದು?
22,500.
22,500, 22,500 ತಗೊಂಡ ನೋಡ್ರಿ ಅಣ್ಣಾರ್ ಮರಿ ಇದು.
ಎರಡಲ್ಲ ಜನ.
ಎರಡಲ್ಲ ಮರಿ. ಬೈ 22,500 ಲಿಯೇ ತಗೋ ಬಚ್ಚ. ಅಣ್ಣ ಹೆಂಗ್ ತಗೊಂಡ ಮರಿ ಇದು?
3000.
3,000, 3,000 ರೂಪಾಯಿ ತಗೊಂಡ ನೋಡ್ರಿ ಅಣ್ಣಾರ್. ಬೈ 3,000 ಮೇಲೆ ತಗೋ ಬಚ್ಚ. Harapanahalli ಮಾರ್ಕೆಟಲ್ಲಿ ಇಂಥ ಕೋಳಿ ಭಾಳ ಬರ್ತಾವ ನೋಡ್ರಿ. भाई Harapanahalli market में आपको ऐसे मुर्गियाँ भी बहुत ज़्यादा मिलती हैं। देखो ಇದು ಮೇಲು, ಇದು ಫಿಮೇಲ್ಸು. ಅಲ್ಲಿ ಮರಿ ಅದಾವ ನೋಡ್ರಿ.
ರಾಜಕುಮಾರ ಹೋಯ್ದವ ಅಲ್ಲ ಅವಳ ಉಳ್ತಾರ.
ಫ್ರೆಂಡ್ಸ್, Harapanahalli market ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ನೋಡ್ರಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching.